ದಗ ಉರಿಯುತ್ತಿದೆ, ದಗ ಉರಿಯುತ್ತಿದೆ, ದಗ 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 ಉರಿಯುತ್ತಿದೆ, ದಗ ಉರಿಯುತ್ತಿದೆ. ಕಿಲ್ಲ ಇವ ಟೈಗರ್ ಡೇಂಜರ್, ಇವ ಡೇಂಜರ್.
ಲೇ ಸೂರ್ಯ, ನಾನು ತಿನ್ನಬೇಕೆಂದಿರುವ ಹಣ್ಣನ್ನು ಇಂದು ನಿನ್ನ ಮನದೊಳಗ ತುಂಬಿಕೊಂಡಿರುವೆಂದಾಗ ಹಿಂದಿನಿಂದ ಹತ್ತಿತು ನನ್ನ ನಿನ್ನ ಸೇಡಿನ ಬೆಂಕಿ. ಸೇಡು ಸೇಡಿಗಾಗಿ ನಡೆಯಿತು ಮಹಾಭಾರತ. ಸೇಡು ಸೇಡಿಗಾಗಿ ನಡೆಯಲಿ ಕುರುಕ್ಷೇತ್ರ. ಇದೇ ಸೇಡಿ ಸೇಡಿಗಾಗಿ ನಡೆಯಲಿ ನನ್ನ ನಿನ್ನ ಮಹಾಯುದ್ಧ. ಇದೇ ಸೇಡಿನ ಬೆಂಕಿಯಿಂದ ಹೊರಬಂದು ನಿಮ್ಮ ಮನೆತನವನ್ನೇ ಸರ್ವನಾಶ ಮಾಡಿ ನಿನ್ನ ಹತ್ತಿ ಹಾಗೂ ನಿನ್ನ ಗೆಳೆಯ ವಿಜಯನ ಮೇಲೆ ಆ ಹುಚ್ಚಿ ಶಿವಣ್ಣನ ತಲೆ ಕೆಡಿಸಿ ಅವನಿಂದಲೇ ನಿಮ್ಮಿಬ್ಬರನ್ನು ಒದ್ದು ಮನೆಯಿಂದ ಹೊರಗಾಕ್ಸದಿದ್ದರೆ ನನ್ನ ಹೆಸರು ಕಿಲ್ಲರ್ನೇ ಅಲ್ಲ.
ವೀರ ವೀರ ಸುರ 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 ವೀರ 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 ಇವನೇ. ವೀರ ಕಣು ಇವ ಶೂರ ಕಣು, ವೀರ ಕಣು ಇವ ಶೂರ ಕಣು, ಇವ ಚಂದ್ರ ಇವ ಚಂದ್ರ. ಟೈಗ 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 ಕಿಲ್ಲ ಕಿಲ್ಲ ಕಿಲ್ಲ. ಇವ ಚಂದ್ರ ನೋಡಯ್ಯ, ಇವ ಚಂದ್ರ ನೋಡಯ್ಯ.
दाने दाने पे लिखा है, मरने वाले का नाम है, गोली गोली पे लिखा है, खाने वाले का नाम है।
ಓ ಭಾರತಾಂಬೆ, ನೋಡಿದ್ಯಾ ಈಗಿನ ಕಳ್ಳರ ಆಟವನ್ನು? ನಾವು ಬಗ್ಗಿ ನಡೆದರೆ ಕಾಲಿನಿಂದ ಒದೆಯುತ್ತಾರೆ, ನಾವು ಲಾಂಗ್ ಹತ್ತಿದರೆ ಬಗ್ಗಿ ಸಲಾಮ್ ಹೊಡೆಯುತ್ತಾರೆ. ಇಂಥ ಕಳ್ಳ ಕದೀಮರನ್ನು ಮರ್ದನ ಮಾಡಲು ಈ ನಿನ್ನ ಕನ್ನಡ ಕುಮಾರನಿಗೆ ಚೆನ್ನಾಗಿ ಆಶೀರ್ವಾದಿಸಮ್ಮ, ಆಶೀರ್ವಾದಿಸು.
ಹೇ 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 ಹೋ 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 ಹೋ. ಬಾಸ್ ಬಾಸ್, ಆ ತಲ್ವಾರನ ಗುಂಪನ್ನು ಗುಂಡಿಸಿ ಗುಂಡು ಕೊಂದು ಬರಬೇಕೆಂದು ಹೋದಲ್ಲಿ ಅವರಿಗೆ ನಾವೊಂದು ಯುದ್ಧ ನಡೆದುವಾಗ ಕೊತ್ವಾಲಿ ಸಿಂಗರು ಕೊಂದು ಹಾಕಿದ್ರು ಬಾಸ್, ಕೊಂದು ಹಾಕಿದ್ರು.
ಏನು, ಕಾಡಿನಲ್ಲಿರುವ ಆನದಂತಾಗೂ ಶ್ರೀ ಗಂಧದ ಮರಗಳನ್ನು ಅಪಹರಿಸಿಕೊಂಡೋಗಿರುವ ಆ ತಣವರ್ಲಾಲನನ್ನು ಹುಡುಕಿ ಅವನನ್ನು ಕೊಚ್ಚಾಕಿ ಬರಲು ನಿಮ್ಮನ್ನು ಕಳಿಸಿದರೆ ಅವನ ಕಡೆಯಿಂದ ಏಟು ತಿಂದು ಕೊತ್ವಾಲ್ ಸಿಂಗನನ್ನು ಕೊಂದು ಹಾಕಿದರೆಂದು ಏಡಿಯಂತೆ ತಲೆ ತಗ್ಗಿಸಿಕೊಂಡವರು ಹೇಳುತ್ತಿರಲ್ಲ. ನಿಮ್ಮಂತ ಕೈಲಾಗದ ಏಡಿಗಳು ಈ ಭೂಮಿ ಮೇಲೆ ಬದುಕಿರಲೇಬಾರದು. ಒಂದು ವೇಳೆ ಈ ಭೂಮಿ ಮೇಲೆ ಬದುಕಿದ್ದರೆ ನಮ್ಮಂತವರಿಗೆ ಕೆಡುಗಾಲ ತಪ್ಪಿದ್ದಲ್ಲ. ಅದಕ್ಕೆ ನಿನ್ನನ್ನು ಆ ಸ್ವರ್ಗಲೋಕಕ್ಕೆ ಸೇರಿಸುತ್ತೇನೆ.
ಹೇ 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 ಹೇ. ವೀರ ಕಣು ಇವ ಶೂರ ಕಣು, ವೀರ ಕಣು ಇವ ಶೂರ ಕಣು.
ಈ ಸಾಹಸ ಸಿಂಹದ ಜೊತೆ ಬಾಳಬೇಕಾದರೆ ನಿಂತರ ಸೆಂಡರಂತೆ ತಲೆ ತಗ್ಗಿಸೋ ಕೈಲಾಗದ ಏಡಿಗಳು ಈ ಭೂಮಿ ಮೇಲೆ ಬದುಕಿರಬಾರದು. ಒಂದು ವೇಳೆ ಈ ಭೂಮಿ ಮೇಲೆ ಬದುಕಿದ್ದರೆ ನಮ್ಮಂತವರಿಗೆ ಕೆಡುಗಾಲ ತಪ್ಪಿದ್ದಲ್ಲ. ಲೇ ತಣವರ್ಲಾಲ್, ನೀನೇನಾದ್ರೂ ಈ ಚಂದ್ರನ ಕಣ್ಣಿಗೆ ಬಿದ್ದರೆ ನಿನ್ನ ಗಂಟಲೆಯಲ್ಲಿದ್ದ ಕೊಳೆ ಬಿಸಿ ರಕ್ತವನ್ನು ಹೀರಿ ಈ ಸಾಹಸ ಸಿಂಹದ ಹಸಿವನ್ನೇ ಇಂಗಿಸಿಕೊಳ್ಳದೆ ಬಿಡುವನಲ್ಲ ಈ ಟೈಗರ್ ಚಂದ್ರ.
ಧೀರ ಕಣು ಇವ ಶೂರ ಕಣು, ಧೀರ ಕಣು ಇವ ಶೂರ ಕಣು, ಇವ ಚಂದ್ರ ನೋಡಗ, ಇವ ಚಂದ್ರನು.
ಆನೆ ಬಂತೊಂದಾನೆ. ಯಾವೂರಾನೆ?
ಲೇ ಸೂರ್ಯ, ನಿನಗೆಲ್ಲಿ ಗೊತ್ತಾಗಬೇಕು ನನ್ನ ಮೋಸದ ಮಾಯಜಾಲದ ಕುತಂತ್ರ? ನನ್ನ ತಂಗಿಗೆ ಒಂದೇ ಒಂದು ಅವೆಚ್ಚ ಶಬ್ದಗಳನ್ನು ಉಚ್ಚರಿಸಿದಗೋಸ್ಕರ ನಿನ್ನ ಸಂಸಾರ ಎಂಬ ಸಮುದ್ರದಲ್ಲಿ ಬಿರುಗಾಳೆಂಬ ಧೂಳನ್ನು ಎಬ್ಬಿಸಲೇಬೇಕು. ಆ ಬಿರುಗಾಳಿಗೆ ಸಿಕ್ಕು ದಿಕ್ಕುಪಾಲಾಗಬೇಕು ಆ ನಿನ್ನ ಅಣ್ಣ ಅತ್ತಿಗೆಯರು. ನಂತರ ನನ್ನ ಕೊಕ್ಕಿನಿಂದ ಕೊಕ್ಕಿ ಕೊಕ್ಕಿ ತಿನ್ನುವೆ ನಿನ್ನತ್ತಿಗೆಯ ಶೀಲದ ಬುದ್ಧಿಯನ್ನು. ಏ ಜಗಪತಿ, ಏ ಜಗಪತಿ,
ದಣಾರ ಕರೆದ್ರೆ ಕೆರೆದ್ರಿ?
ಏ ಜಗಪತಿ, ಆ ರಾಮನ ಹತ್ರ ಹೋಗಿ ನಾವು ಕೊಟ್ಟಿರುವ ಸಾಲದ ಬಗ್ಗೆ ವಿಚಾರಿಸಿಕೊಂಡು ಬಾ. ಒಂದು ವೇಳೆ ಬರ್ಲಿಲ್ಲ ಅಂದ್ರೆ ಒದ್ದು ಒದ್ದು ಎಳೆದುಕೊಂಡು ಬಾ ಬೋಳಿ ಮಗನನ್ನು.
ಆಯ್ತು ದಣಾರ, ಹೋಗಿ ಬರ್ತೀನಿ.
ಅಣ್ಣ, ನಾನು ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರ್ತೀನಿ ಅಣ್ಣ.
ಯಾಕಮ್ಮ ತಂಗಿ, ನೀನು ಕಾಲೇಜಿಗೆ ಹೋಗುದಿಲ್ಲವೇ?
ಕಾಲೇಜ್ಗೆ ನಾಳೆ ಹೋಗ್ತೀನಣ್ಣ, ನಾನು ಇನ್ನು ಹೋಗಿ ಬರ್ತೀನಿ ಅಣ್ಣ.
ತಂಗಿ, ಈ ಕಲಿಕಾಲದಲ್ಲಿ ಜನಗಳು ಸರಿ ಇಲ್ಲ. ಆದಷ್ಟು ಬೇಗನ ಹುಷಾರಾಗಿ ಹುಷಾರಾಗಿ ಬಂದ್ಬಿಡು.
ಸರಿ ಅಣ್ಣ, ನಾನಿನ್ ಬರ್ತೀನಿ.
ಗುಡ್.
ಲೇ ಸೂರ್ಯ, ನನ್ನ ಸರ್ವಾಂಗದಲ್ಲಿ ಕದ ಕದನೆ ಕುದಿತಿರುವ ನನ್ನ ಸೇಡಿನ ಜ್ವಾಲಾಮುಖಿಯಲ್ಲಿ ಸತ್ತು ಸ್ವರ್ಗವನ್ನು ಸೇರಿದ್ರು ಆ ನಿನ್ನ ತಂದೆ ತಾಯಿಗಳು ಈಗ ಸುಟ್ಟು ಭಸ್ಮವಾಗಲೇಬೇಕು. ನಿಮ್ಮಿಬ್ಬರ ಅಣ್ಣ ತಮ್ಮಂದರ ಜೀವನದ ಗಾಡಿ.
ನಮಸ್ಕಾರ ದಣಿಕರೆ, ಇಂದು ಅಷ್ಟೊಂದು ಉಲ್ಲಾಸದಿಂದ ನಗುತ್ತಿರಲ್ಲ ಹೇಗೆ?
ಓಹೋ, ಬನ್ನಿ ಕಿಲಾರ್ಸ್, ಇದು ನನ್ನ ಸೇಡಿನ ಹೋರಾಟದ ರೇಗೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಕಿಲಾರ್ಸ್, ಆ ವಿಜಯ ಬೆಂಗಳೂರಿಂದ ಬರೋದ್ರೊಳಗಾಗಿ ಆ ಶಿವನ ಸಂಸಾರವನ್ನು ನುಚ್ಚು ನೂರು ಆಗುವಂತೆ ಇದಕ್ಕೊಂದು ತಕ್ಕ ಉಪಾಯ ಹುಡುಕಲೇಬೇಕು.
ಅದಕ್ಕಾಗಿ ನಾನೀಗ ಮಾಡಿರುವೆ ಒಂದು ಹೊಸ ಉಪಾಯ. ಬೆಂಗಳೂರಿನಿಂದ ನನ್ನ ಗೆಳೆಯನೊಬ್ಬ ದೊಡ್ಡ ಗುಂಡ ಬಂದಿದ್ದಾನೆ. ಅವನಿಂದ 10 ಲಕ್ಷ ಕೋಟ ನೋಟುಗಳನ್ನು ತರಿಸಿ ಆ ಶಿವಣ್ಣನ ಮನೆಯಲ್ಲಿ ಇಟ್ಟು ನಾವೇ ಪೊಲೀಸ್ ಸ್ಟೇಷನ್ಗೆ ನಾನು ಸ್ಮಗ್ಲಿಂಗ್ ಬಿಸ್ನೆಸ್ ಮ್ಯಾನ್ ಅಂತ ಆ ಸೂರ್ಯನ ಮೇಲೆ ಅಪರಾಧ, ಅವನನ್ನು ಹದ್ದು ಜೈಲಿಗೆ ಹಾಕಿಸಿ ನಂತರ ವಿಜಯ ಮತ್ತು ರೇಖನ ಮೇಲೆ ಆ ಹುಚ್ಚು ಶಿವಣ್ಣನಿಂದ ಕಾಮದ ಅಪರಾಧವನ್ನು ಹೊರಿಸಿ ಅವನಿಂದಲೇ ಅವರಿಬ್ಬರನ್ನು ಒದ್ದು ಮನೆಯಿಂದ ಹೊರಗಾಕ್ಸಲೇಬೇಕು. ಇದೇ ಈ ಘಟಸರ್ಪ ಕೊಟ್ಟ ಸರಿಯಾದ ತೀರ್ಪು.
ಬಲೆ ಕಿಲ್ಲರ್ ಬಲೆ, ಮೆಚ್ಚಿದೆ ನಿನ್ನ ಸಾಹಸಕ್ಕೆ. ಎಲ್ಲಿರುವನು ಆ ನಿನ್ನ ಗೆಳೆಯ? ಆದಷ್ಟು ಬೇಗ ಅವನನ್ನು ಕರೆ ತಂದು ಬಿಡು.
ಆಯ್ತು ದಣಿಕರೆ. ಲೇ ಸೂರ್ಯ, ಇಂದು ನಮ್ಮ ಪ್ರತಿಯೊಂದು ಯಾವರಕ್ಕೆ ಅಡ್ಡಾಗಿ ಬರ್ತಿರುವಲ್ಲ, ಇನ್ನು ಮುಂದೆ ನೋಡ್ತಿರು ನಿನ್ನ ಜೀವನದ ಗತಿಯನ್ನು. ಹಲೋ ಮದನ್ ಲಾಲ್,
ಹೇಳಿ ಸರ್.
ನಾನು ಕಿಲ್ಲರ ಮಾತನಾಡ್ತಿರುವುದು.
ಹಾ ಹೇಳಿ.
ನೀನೀಗ ಅರ್ಜೆಂಟ್ ಆಗಿ 10 ಲಕ್ಷ ಕೋಟ ನೋಟುಗಳನ್ನು ಕಟ್ಟಿ ಕಳಿಸು.
ಓಕೆ
ಆದಷ್ಟು ಬೇಗ, ಮರೆಯಬೇಡ.
ಓಕೆ ಸರ್, ಮರೆಯೋದಿಲ್ಲ.
Okay, All right.
okay.
ದಣಿಕರೆ, ಇನ್ನು ಮುಂದೆ ನೋಡ್ತಿರು ನನ್ನ ಕೈ ಚಳಕದ ಚಮತ್ಕಾರವನ್ನು.
ಓಕೆ ಕಿಲ್ಲರ್, ಓಕೆ. ಇದಕ್ಕಾಗಿ ಅಲ್ಲವೇ ನಿನ್ನನ್ನು ನನ್ನ ಪಾರ್ಟ್ನರ್ ಮ್ಯಾನೇಜರ್ ಆಗಿ ಮಾಡಿಕೊಂಡು? ಕಿಲ್ಲರ್, ಈ ಸಂತೋಷಕ್ಕಾಗಿ ಕುಡಿದು ತಿಂದು ಮಜಾ ಮಾಡು. ಅದ್ರ ಬಿಲ್ ಎಷ್ಟಾಗ್ತದೆ ಆಮೇಲೆ ನನಗೆ ಹೇಳು, ಫೋನ್ ಪೇ ಮಾಡ್ತೇನೆ. ನಾ ಇನ್ನು ಬರಲೇ, ಸ್ವಲ್ಪ ಕೆಲಸವಿದೆ.
ಹೋಗು ಹೋಗು ಮೂರ್ಖ ಶ್ರೀಮಂತ, ಹೋಗು. ನಿನಗೆಲ್ಲಿ ಗೊತ್ತಾಗಬೇಕು ಈ ಕಿಲ್ಲರ್ನ ಮಾಯದ ಕುತಂತ್ರ. ಲೇ ಸೂರ್ಯ, ಆದಷ್ಟು ಬೇಗ ನಿನ್ನನ್ನು ಸೆರೆಮನೆಗೆ ಸೇರಿಸಿ ನಂತರ ನಿನ್ನ ಅತ್ತಿಗೆಯನ್ನು ಹೊತ್ತು ತಂದು ಅವಳನ್ನು ನನ್ನ ಸೂಳೆಯನ್ನಾಗಿಟ್ಟುಕೊಂಡಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ನಂತರ ಈ ಶ್ರೀಮಂತನಿಗೆ ಒಂದು ಗತಿ ಕಾಣಿಸಿ ಇವನ ತಂಗಿ ಪ್ರಿಯಾಂಕಳನ್ನು ಅವಳು ಕೂಡ ನನ್ನ ಒಳಗಿಟ್ಟುಕೊಳ್ಳಲೇಬೇಕ. ಇದೇ ನನ್ನ ಮುಂದಿನ ಬಲವಾದ ಛಲ.